ಕಿಚ್ಚೋತ್ಸವಕ್ಕೆ ಬಿಲ್ಲರಂಗ ಭಾಷಾ ಟೈಟಲ್ ಲೋಗೋ ಹಾಗೂ ಕಾನ್ಸೆಪ್ಟ್ ವಿಡಿಯೋ ಗಿಫ್ಟ್. ಹನುಮಾನ್ ಸಿನಿಮಾ ನಿರ್ಮಾಪಕ ಜೊತೆ ಕೈಜೋಡಿಸಿದ ಸುದೀಪ್. ವಿಕ್ರಾಂತ್ ರೋಣ ಬಳಿಕ ಮತ್ತೆ ಒಂದಾದ ಸುದೀಪ್ ಅನೂಪ್. ಹನುಮಾನ್ ಸಿನಿಮಾ ನಿರ್ಮಾಪಕ ಜೊತೆ ಕೈಜೋಡಿಸಿದ ಕಿಚ್ಚ. ಕುತೂಹಲ ಹೆಚ್ಚಿಸಿದ ಬಿಲ್ಲರಂಗ ಭಾಷಾ ಫಸ್ಟ್ ಝಲಕ್. ಎರಡು ಸಾವಿರದ ಇನ್ನೂರ ಒಂಬತ್ತು ಎಡಿ ಕಥೆಯಲ್ಲಿ ಸುದೀಪ್. ಕನ್ನಡಕ್ಕೆ ಬಂದ ಹನುಮಾನ್ ನಿರ್ಮಾಪಕನಿಗೆ ಕಿಚ್ಚ ಸಾಥ್. ಸುದೀಪ್ ಬರ್ತಡೆಗೆ ಬಿಲ್ಲರಂಗ ಭಾಷಾ ಫಸ್ಟ್ ಝಲಕ್ ಉಡುಗೊರೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಇಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇದ್ದಾರೆ. ಬಾದ್ಶಾ ಬರ್ತ್ಡೇ ಅಂಗವಾಗಿ ಬಹುನಿರೀಕ್ಷಿತ ಸಿನಿಮಾ ಬಿಲ್ಲರಂಗ ಭಾಷಾ ಟೈಟಲ್ ಲೋಗೋ ಹಾಗೂ ಕಾನ್ಸೆಪ್ಟ್ ವಿಡಿಯೋ ಝಲಕ್ ಅನ್ನ ಅಭಿಮಾನಿಗಳಿಗೆ ಉಡುಗೊರೆಯಾಗಿ ನೀಡಲಾಗಿದೆ. ನಿರೀಕ್ಷೆಗೆ ತಕ್ಕಂತೆ ಮೂಡಿ ಬಂದಿರುವ ಫಸ್ಟ್ ಝಲಕ್ನಲ್ಲಿ ನಾನಾ ವಿಷಯವನ್ನ ಅನೂಪ್ ಭಂಡಾರಿ ಕಟ್ಟಿಕೊಟ್ಟಿದ್ದಾರೆ. ಲಿಬರ್ಟಿ ಪ್ರತಿಮೆ, ಐಫೆಲ್ ಟವರ್ ಮತ್ತು ತಾಜ್ ಮಹಲ್ ಅನ್ನ ಬಿಲ್ಲರಂಗ ಭಾಷಾ ಗ್ಲಿಂಪ್ಸ್ನಲ್ಲಿ ತೋರಿಸಿರುವಂತಹ ಅವರು ಭವಿಷ್ಯದ ಕತೆ ಹೇಳೋದಕ್ಕೆ ಹೊರಟಿದ್ದಾರೆ. Once upon a time in two thousand two nought nine A D ಎಂದು ಶುರುವಾಗುವ ಝಲಕ್ ಬಹಳ ಕುತೂಹಲ ಹೆಚ್ಚಿಸಿದ್ದು, ಬಿಲ್ಲರಂಗ ಭಾಷಾ ಫಸ್ಟ್ ಬ್ಲಾಂಡ್ ಏನಿರಬಹುದು, ಅನೂಪ್ ಹೇಳೋದಕ್ಕೆ ಹೊರಟಿರುವ ಭವಿಷ್ಯದ ಕಥಾ ಹಂದರ ಏನು ಎಂಬ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಸುದೀಪ್ ಅವರೇ ಹೇಳಿಕೊಂಡಿರುವಂತೆ ಅವರ ಸಿನಿ ಕೆರಿಯರ್ನ ಬಹುದೊಡ್ಡ ಬಜೆಟ್ ಚಿತ್ರ ಇದಾಗಿದೆ. Tollywood blockbuster hit cinema Hanuman ನಿರ್ಮಾಪಕರು ಆದ ನಿರಂಜನ್ ರೆಡ್ಡಿ ಹಾಗೂ ಚೈತನ್ಯ ರೆಡ್ಡಿ ಬಿಲ್ಲರಂಗ ಭಾಷಾ ಚಿತ್ರಕ್ಕೆ ಹಣ ಹಾಕ್ತಿದ್ದಾರೆ. ತಮ್ಮದೇ ಪ್ರೈಮ್ ಶೋ ಎಂಟರ್ಟೈನ್ಮೆಂಟ್ನಲ್ಲಿ ಬ್ಯಾನರ್ ನಡಿಯಲ್ಲಿ ಈ ಚಿತ್ರವನ್ನ ಅವರು ಅದ್ದೂರಿಯಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಅಪ್ಡೇಟ್ ಬೇಕು ಬಾಸ್ ಅಂತ ಹೇಳ್ತಿದ್ದಾರೆ. ಬಾಸ್ ಅಪ್ಡೇಟ್, ಬಾಸ್ ಅಪ್ಡೇಟ್ ಬೇಕು ಬಾಸ್ ಎಂದೆಲ್ಲ ಧ್ವನಿ ಕೇಳ್ತಾರೆ. ತಕ್ಷಣ ವಿಡಿಯೋದಲ್ಲಿ ಅನೂಪ್ ಭಂಡಾರಿ ಅವರು ಪುಸ್ತಕ ಓದುವಂತೆ ಆ ಪುಸ್ತಕದಲ್ಲಿ ಬಿಲ್ಲರಂಗ ಭಾಷಾದ ಟೀಮ್ ಕುರಿತು ವಿವರವೂ ಕೂಡ ದೊರಕುತ್ತೆ. ಹನುಮಾನ್ ನಿರ್ಮಾಪಕರಿಂದ ರಂಗಿತರಂಗ, ರಾಜರಥ, ವಿಕ್ರಾಂತ್ ರೋಣ ನಿರ್ದೇಶಕರಿಂದ ಬಿಲ್ಲರಂಗ ಭಾಷಾ ಸಿನಿಮಾ ಎಂಬ ಅಪ್ಡೇಟ್ ಅನ್ನ ಹಂಚಿಕೊಳ್ಳಲಾಗಿದೆ.
Be right back.
Billa Ranga Baashaa cinema ಬಗ್ಗೆ ಮಾತನಾಡಿರುವ ನಿರ್ದೇಶಕ ಅನೂಪ್ ಭಂಡಾರಿ, ವಿಕ್ರಾಂತ್ ರೋಣ ಸಿನಿಮಾ ನಂತರ ಹನುಮಾನ್ ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ಕೆಲಸದ ಸಮಯದಲ್ಲಿ ನಿರ್ಮಾಪಕರು ಆದ ನಿರಂಜನ್ ರೆಡ್ಡಿ ನನ್ನನ್ನ ಭೇಟಿಯಾದರು. ನಾನು ಸುದೀಪ್ ಸರ್ಗೆ ಸಿನಿಮಾ ಮಾಡ್ತಿರುವುದಾಗಿ ಹಾಗೂ ಬಿಲ್ಲರಂಗ ಭಾಷಾ ಕತೆ ಹೇಳಿದಾಗ ಅವರು ಎಕ್ಸೈಟ್ ಆದ್ರು. ಅದ್ದೂರಿಯಾಗಿ ಚಿತ್ರ ನಿರ್ಮಾಣ ಮಾಡುವುದಾಗಿ ತಿಳಿಸಿದ್ದಾರೆ. ಸುದೀಪ್ ಸರ್ ಜೊತೆ ಕೆಲಸ ಮಾಡೋದು ಅದ್ಭುತ ಅನುಭವವಾಗಿದೆ. ಜನ ವಿಕ್ರಾಂತ್ ರೋಣ ಚಿತ್ರ ಇಷ್ಟಪಟ್ಟಿದ್ದಾರೆ. ಸುದೀಪ್ ಸರ್ ಈ ಚಿತ್ರವನ್ನ ದೊಡ್ಡ ಚಿತ್ರ ಎಂದಿರುವುದು ನನಗೆ ಜವಾಬ್ದಾರಿಯನ್ನ ಜಾಸ್ತಿ ಮಾಡಿದೆ ಎಂದರು. ನಿರ್ಮಾಪಕರು ಆದ ನಿರಂಜನ್ ರೆಡ್ಡಿ ಮಾತನಾಡಿ, ಸುದೀಪ್ ಸರ್ ಜೊತೆ ಅನೂಪ್ ಕೈ ಜೋಡಿಸಿದ್ದಾರೆ ಎಂದಾಗ ನಾವು ಉತ್ಸುಕರಾದ್ವಿ. ತೆಲುಗಿನಲ್ಲಿ ವಿಕ್ರಾಂತ್ ರೋಣ ಅದ್ಭುತ ಯಶಸ್ಸು ಕಂಡಿದೆ. ಬಿಲ್ಲರಂಗ ಭಾಷಾ ಕತೆ ಕೇಳಿದಾಗ ನಾವೇ ಚಿತ್ರ ನಿರ್ಮಾಣ ಮಾಡಬೇಕು ಅಂದುಕೊಂಡ್ವಿ. ಕಿಚ್ಚ ಸುದೀಪ್ ಸರ್ ಜೊತೆ ಕೈ ಜೋಡಿಸಿರುವುದು ಒಂದೊಳ್ಳೆ ಅವಕಾಶವಾಗಿದ್ದು, ಬಿಲ್ಲರಂಗ ಭಾಷಾ ಸಿನಿಮಾ ಮೂಲಕ ಪ್ರೇಕ್ಷಕರಿಗೆ ಅದ್ಭುತ ಪ್ರಪಂಚ ಪರಿಚಯಿಸ್ತೀವಿ ಎಂದರು. ಬಿಲ್ಲರಂಗ ಭಾಷಾ ಬಹುಭಾಷದಲ್ಲಿ ನಿರ್ಮಾಣವಾಗ್ತಾ ಇದ್ದು, ಶೀಘ್ರದಲ್ಲೇ ಶೂಟಿಂಗ್ ಅಖಾಡಕ್ಕೆ ಇಳಿಯಲಿದೆ ಚಿತ್ರತಂಡ. ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.